ಕಲಬುರಗಿಯ ಏನು ಈಶಾನ್ಯ ಪದವೀಧರ ಮತಕ್ಷೇತ್ರದ ಸೇವಾ ಆಕಾಂಕ್ಷಿ ಮತ್ತು ನಾಮಪತ್ರ ತಿರಸ್ಕೃತ ಅಭ್ಯರ್ಥಿಯಾಗಿದ್ದು, ಇವತ್ತು ನಾನು ನನ್ನ ಸಾವಿರಾರು ಜನ ಬೆಂಬಲಿಗರು ಇಡೀ ಹೈದರಾಬಾದ್ ಕರ್ನಾಟಕದಲ್ಲಿ ಏನು ನಿರುದ್ಯೋಗಿ ಯುವಕರು ಮತ್ತು ಸರ್ಕಾರಿ ನೌಕರರು ಮತ್ತು ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಪ್ರೋತ್ಸಾಹ ನೀಡಿದಂಥ ಸಾವಿರಾರು ಜನರಿಗೆ ನಾನು ಇವತ್ತು ಕ್ಷಮೆಯನ್ನ ಯಾಚಿಸ್ತೀನಿ. ಯಾಕಂದ್ರೆ ಇವತ್ತು ಯಾವುದೋ ಒಂದು ಟೆಕ್ನಿಕಲ್ ಸಮಸ್ಯೆಯಿಂದ ನನ್ನ ನಾಮಪತ್ರ ತಿರಸ್ಕಾರಗೊಂಡಿದ್ದು, ಈ ಏನಿದು ಒಂದು ಚುನಾವಣೆಯನ್ನು ಕರಿತೀವಿ, ಈ ಚುನಾವಣೆ ಭಾರತ ದೇಶದ ಒಂದು ಹಬ್ಬ. ಈ ಹಬ್ಬದಲ್ಲಿ ನಾವು ಸಕ್ರಿಯವಾಗಿ ಭಾಗಿಯಾಗಬೇಕು, ಇಡೀ ಚುನಾವಣೆಯನ್ನ ಒಬ್ಬ ಒಳ್ಳೆಯ ವ್ಯಕ್ತಿಯನ್ನ ಆರಿಸಿ ತರಬೇಕು ಅನ್ನುವ ಉದ್ದೇಶದಿಂದ ಇವತ್ತೇನದ ನಾವು ಎಲ್ಲಾ ನಮ್ಮ ಬೆಂಬಲಿಗರಿಂದ ನಾವು ಸ್ವತಂತ್ರ ಅಭ್ಯರ್ಥಿ ಆದಂತ ಏನು ನಾರಾ ಪ್ರತಾಪ್ ರೆಡ್ಡಿ ಅವರನ್ನ ಇವತ್ತು ನಾವು ಬೆಂಬಲಿಸುತ್ತಾ ಅವರಿಗೆ ಪ್ರಚಂಡ ಬಹುಮತದಿಂದ ನಾವೆಲ್ಲರೂ ಕೂಡ ಆರಿಸಿ ತರಬೇಕು. ಮತ್ತು ಈ ಭಾಗದ ಹೈದರಾಬಾದ್ ಕರ್ನಾಟಕ ಭಾಗದ ಮುನ್ನೂರ ಎಪ್ಪತ್ತೊಂದು ಜೆ ಕಲಮನ್ನ ಸಮರ್ಪಕವಾಗಿ ಜಾರಿಗೆ ತರಬೇಕು. ಈ ಭಾಗದ ಸರ್ಕಾರಿ ನೌಕರರಿಗೆ ಏನು ಮುಂಬಡ್ತಿಯಲ್ಲಿ ಅನ್ಯಾಯ ಆಗ್ತಾ ಇದೆ, ಆ ಅನ್ಯಾಯವನ್ನ ಸರಿಪಡಿಸಬೇಕು. ಮತ್ತು ಈ ಭಾಗದಲ್ಲಿ ಏನು ಖಾಸಗಿ ಕಂಪನಿಗಳಲ್ಲಿ ಎಂಬತ್ತು ಪ್ರತಿಶತ ನೇಮಕಾತಿ ಮೀಸಲಾತಿಯನ್ನು ಕೊಡಬೇಕು. ಈ ಭಾಗದ ನಿರುದ್ಯೋಗಿ ಯುವಕರಿಗೆ ಸ್ಥಳೀಯದಲ್ಲೇ ಉದ್ಯೋಗಗಳನ್ನ ಕಲ್ಪಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅನ್ನುವ ಏಕೈಕ ಒಂದೇ ಒಂದು ಉದ್ದೇಶದಿಂದ ಇಡೀ ಹೈದರಾಬಾದ್ ಕರ್ನಾಟಕದ ನನ್ನೆಲ್ಲ ಬೆಂಬಲಿಗರು ಮತ್ತು ಎಲ್ಲಾ ಸರ್ಕಾರಿ ನೌಕರರು ಮತ್ತು ಹಾಗೂ ನಿರುದ್ಯೋಗಿ ಯುವಕರಲ್ಲಿ ಮನವಿಯನ್ನ ಮಾಡುತ್ತಾ, ಮತ್ತು ಇವತ್ತು ಈ ಚುನಾವಣೆಯಲ್ಲಿ ಎಲ್ಲರೂ ಕೂಡ ಸಕ್ರಿಯವಾಗಿ ಭಾಗಿಯಾಗಬೇಕು. ಯಾಕಂದ್ರೆ ಇದು ಪದವೀಧರರಿಗಾಗಿ ಪದವೀಧರರಿಗೋಸ್ಕರ ನಡೆಯುವಂತ ಚುನಾವಣೆ ಆಗಿರೋದ್ರಿಂದ ಇವತ್ತು ಪ್ರತಿಭಾನ್ವಿತ ಏನು ವಿದ್ಯಾರ್ಥಿಗಳಿದ್ದೀರಿ, ಪ್ರತಿಭಾನ್ವಿತ ನಿರುದ್ಯೋಗಿ ಯುವಕರೇನಿದ್ದೀರಿ, ನೀವೆಲ್ಲರೂ ಕೂಡ ಈ ಚುನಾವಣೆಯನ್ನ ಮಾಡಬೇಕು.